ತುಂಬ ಖುಷಿ ಆಗ್ತಾ ಇದೆ ನನಗೆ ಇವತ್ತು. ನಿಮ್ಮ ಜೊತೆನಲ್ಲಿ ಏನೋ ಹಂಚ್ಕೊಳ್ಬೇಕು ಅಂತಲೇ ಬಂದಿದ್ದೀನಿ. ನನ್ನ ಖುಷಿನ ನಿಮ್ಮ ಜೊತೆಲಿ ಹಂಚ್ಕೊಳ್ಳೋದು ಸಹಜವಾಗೇ ಇರುತ್ತೆ. ಯೂಟ್ಯೂಬ್ ಚಾನೆಲ್ನ ನಾನು ಶಾರ್ಟ್ಸ್ ವೀಡಿಯೋನ ಹಾಕಿದಾಗ ಅದನ್ನು ನೋಡಿ ತುಂಬ ಜನ ಸಂತೋಷಪಟ್ಟರು, ಎನ್ಕರೇಜ್ ಮಾಡಿದ್ರು. ಆದರೆ ಕೆಲವೊಂದು friends ಇದ್ದಾರೆ ನನ್ನ ಬೆನ್ನ ಹಿಂದೆ, ಅವರನ್ನು ಭೇಟಿಯಾದೆ. ಭೇಟಿಯಾದ ನಂತರ ಅಪ್ಲೋಡ್ ಮಾಡಿದ ನಂತರ ನಾವೆಲ್ಲ ಒಟ್ಟಿಗೆ ನೋಡಬೇಕು ಅನ್ನೋದೊಂದು ಕ್ರೇಜಲ್ಲಿ ನನ್ನ friends ಅವರ ಮನೆಗೆ ಭೇಟಿಯಾಗಿ ಮಾಡೋದಕ್ಕೆ ನನ್ನನ್ನು ಕರೀತಾರೆ. ನಾವೆಲ್ಲ ಅವ್ರ ಮನೆಯಲ್ಲಿ ಸೇರ್ತೀವಿ, ಒಂದು ಫ್ರೆಂಡ್ ಮನೆಯಲ್ಲಿ. ಎಷ್ಟು ಖುಷಿಯಾಗತ್ತೆ ಅಂತಂದರೆ, ನಾವು ವಾರಕ್ಕೊಂದ್ಸಲ ಸಿಗೋದು, ಆದರೆ ವರ್ಷಕ್ಕೊಂದ್ಸಲ ಸಿಗೋಷ್ಟು ಖುಷಿ ನಮ್ಮಲ್ಲಿ ಇರುತ್ತೆ, ಜೋಶ್ ಇರುತ್ತೆ ನಮ್ಮಲ್ಲಿ ಯಾವಾಗ್ಲೂ. ಆದರೆ ಈ ಥರ ಇವತ್ತಿನ ಒಂದು ಭೇಟಿ ಏನಿತ್ತು ಅದು ತುಂಬ ಸ್ಪೆಷಲ್ ಆಗಿತ್ತು. ನಿಮ್ಮ ಜೊತೆನಲ್ಲಿ ಹಂಚ್ಕೋಬೇಕು ಅಂತಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇರೋದು. ಅಲ್ಲಿ ಹೋದ ನಂತರ ನನ್ನ ಫ್ರೆಂಡ್ ಮನೆಯಲ್ಲಿ ಥಿಯೇಟರ್ ಇದೆ, ಹೋಮ್ ಥಿಯೇಟ್ರ್ ಮಾಡಿಸ್ಕೊಂಡಿದ್ದಾಳೆ. ಬಿಗ್ ಸ್ಕ್ರೀನಲ್ಲಿ ನಾವೆಲ್ಲ friends ನನ್ನ ವೀಡಿಯೋನ ನೋಡಿಬಿಟ್ಟು ತುಂಬ ಖುಷಿಪಟ್ಟರು, ಎನ್ಕರೇಜ್ ಮಾಡಿದ್ರು, ಪ್ರೋತ್ಸಾಹ ಮಾಡಿದ್ರು. ಏನಕ್ಕೆ ಅಂತ ಹೇಳಿದ್ರೆ, ಮುಂದೆ ನಿನ್ನ ವೀಡಿಯೋದಲ್ಲಿ ತುಂಬ ಚೆನ್ನಾಗಿರೋ ವೀಡಿಯೋಗಳನ್ನ ನೀನು ಅಪ್ಲೋಡ್ ಮಾಡಬೇಕು ಅಂತಂದ್ಬಿಟ್ಟು ನನಗೆ ಪ್ರೋತ್ಸಾಹ ಕೊಟ್ಟರು. ಈ ಥರನೂ ನನ್ನ ಚಾನಲಲ್ಲಿ ಪ್ರೋತ್ಸಾಹ ಕೊಡೋರು ನಂಗೆ ಹೀಗೂ ಇದ್ದಾರಾ ಅನ್ನೋದೊಂದು ಸರ್ಪ್ರೈಸ್ ಅಂತೂ ಅನ್ನಿಸ್ತು. ಅವತ್ತಿನ ಮೂಮೆಂಟ್ ತುಂಬ ಚೆನ್ನಾಗಿತ್ತು ನನಗೆ. ನನ್ನ ಬೆನ್ನ ಹಿಂದೆ ನಿಂತ್ಕೊಂಡು ಪ್ರಶಂಸೆ ಮಾಡೋರು ತುಂಬ ಜನ ಇದ್ದಾರೆ, ಆದರೆ ಅವತ್ತಿನ ಡೇ ಒಂದು ತುಂಬ ಸ್ಪೆಷಲಾಗಿ ಬಂತು ನನಗೆ. ಇಡೀ ದಿನ ನಾನು ತುಂಬ ಖುಷಿಯಲ್ಲಿದ್ದೆ, ತುಂಬ ಚೆನ್ನಾಗಿತ್ತು. ಕೇಕ್ ಕಟ್ ಮಾಡಿದ್ವಿ, ಬಜ್ಜಿ ಬೋಂಡ ಮಾಡ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿದು ಆ ಟೈಮ್ ಇದೆಲ್ಲ friends ಜೊತೆ ಸ್ಪೆಂಡ್ ಮಾಡೋದು ಅದು ತುಂಬ ವ್ಯಾಲ್ಯೂಯಬಲ್ ಅಂತ ನನಗೆ ಅನಿಸುತ್ತೆ ನನ್ನ ಜೀವನದಲ್ಲಿ. ನೀವು ಕೊಟ್ಟಿರೋ ಪ್ರೋತ್ಸಾಹ ಎಷ್ಟರ ಮಟ್ಟಿಗಿದೆ ಅಂತಂದರೆ, ನೆಕ್ಸ್ಟ್ ವಿಡಿಯೋ ಮಾಡೇ ಮಾಡ್ತೀನಿ ನಾನು, ಬಿಡೋದಿಲ್ಲ. ಯಾಕಂತಂದರೆ ನೀವು ಕೊಡೋದು ಲೈಕ್ಸ್ ಅಷ್ಟಿದೆ ನನಗೆ. ಆಮೇಲೆ ತುಂಬ ಜನ ಶೇರ್ ಮಾಡ್ತಾ ಇದ್ದೀರಾ, ತುಂಬ ಖುಷಿಯಾಗಿದೆ. ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವಿಡಿಯೋ ಮಾಡೇ ಮಾಡ್ತೀನಿ. ನೀವು ಇಷ್ಟಪಟ್ಟೇ ಪಡ್ತೀರಾ, ನೀವು ಎಂಜಾಯ್ ಮಾಡೇ ಮಾಡ್ತೀರಾ.